ತಮ್ಗೆ ಬೆಳಗ್ಗೆ ಎದ್ರೆ ಟಿಫನ್ ಆಗ್ಬೇಕು, ತಿಂಡಿ ಅನುಕೂಲ ಆಗ್ಬೇಕು ಅಂತೇಳಿ ಹೊಸದಾಗಿ ಒಂದು ನಿಮ್ಗೊಂದು ಕಾರ್ಡ್ ಕೊಟ್ಟು credit card, debit card type ಇದನ್ನ ಸ್ವೈಪ್ ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡಬೇಕು. ಅಕೌಂಟ್ ಹಾಕೊಂಡ್ರೆ ಎಲ್ಲೆಲ್ಲ ಹೋಗ್ಬಿಡ್ತದೆ ಅದು. ನೇರವಾಗಿ ತಮ್ಗೆ ವೈಯಕ್ತಿಕವಾಗಿ ಅನುಕೂಲಕ್ಕೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದ ತೀರ್ಮಾನ ಮಾಡಿ ಇವತ್ತು ಸಾವಿರಾರು ಜನ ನಮ್ಮ ಸಿಬ್ಬಂದಿಯವರಿಗೆ ನಮ್ಮ ಆಕ್ಸಿಸ್ ಬ್ಯಾಂಕ್ ವತಿಯಿಂದ ಇವತ್ತು ಕಾರ್ಡ್ ನೀಡಿ ಅದನ್ನ ಉದ್ಘಾಟನಾ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ಇವತ್ತು ನೀರು ಮತ್ತು ಒಳಚರಂಡಿ ಇವೆರಡಿಲ್ಲ ಅಂದ್ರೆ ಯಾರು ಕೂಡ ಆ, ಅವ್ರ ಬದುಕನ್ನಕ್ಕೆ ಯಾರು ಕೂಡ ಮಾಡ್ಕೊಳಕ್ ಆಗುದಿಲ್ಲ. ಅಂತ ಕಠಿಣವಾದಂತ ಕೆಲಸನ ತಾವೆಲ್ಲ ಸೇರಿ ಇವತ್ತು ಮಾಡ್ತಾ ಇದ್ದೀರಿ. ತಮ್ಮ ಸೇವೆ ಮಾನವನ ಸೇವೆ. ಸೊ ಮಾನವನ ಸೇವೆನ ತಾವೆಲ್ಲ ಮಾಡ್ತಾ ಇದ್ದೀರಿ. ಸೊ ಅದರಿಂದ ನಾನು ಇದಕ್ಕೆ ನಿಮ್ಮ ಜೊತೆ ಇದ್ದೀನಿ.